ದಿನಕ್ಕೆ ಇದು ನೋಡಿ ಸರ್, ಈ ಥರದ್ದೊಂದು ಬುಟ್ಟಿ ಸಗಣಿನ ಕಲೆಕ್ಟ್ ಮಾಡ್ಕೊತೀನಿ. ಈ ಥರದೊಂದು ಬುಟ್ಟಿ ಸಗಣಿನ ಕಲಸ್ಬಿಟ್ಟು ಹಾಕಿದ್ರೆ ಒಂದು ದಿನ ಪೂರ್ತಿ ನಮಗೆ ಗ್ಯಾಸ್ ಬರುತ್ತೆ ಸರ್. ನೀವೇ ನೋಡ್ಬೋದು, ನಮ್ಮಲ್ಲಿ ಇರೋದು ಈಗ ನಾಟಿ ಹಸು ನಿಮಗೆ ಗೊತ್ತು ಎಷ್ಟು ಸಗಣಿ ಕೊಡುತ್ತೆ. HF ಥರ ಸುಮ್ಮ ತಿಂದ್ಬಿಡುತ್ತೆ, ಸುಮ್ಮ ಸಗಣಿ ಹಾಕ್ಬಿಡುತ್ತೆ, ಆ ಥರ ಮಾಡಲ್ಲ. ಸಗಣಿ ಸರ್ ಉತ್ಕೃಷ್ಟತೆಯೂ ನೋಡ್ಬೋದು ನಾಟಿ ಹಸುವಿನಲ್ಲಿ.
ಹೌದು, ನಾಟಿ ಹಸುದು.
ನಾವು ಏನೇ ಕೈ ಮುಟ್ಟಿ ಏನೇ ಮಾಡಿದ್ರು ಅದೇ. ನೀವು ಇದುವರೆಗೂ 2 ವರ್ಷ ಆಯಿತು, ಒಂದೇ ಒಂದಿನ ನಮ್ಗೆ ಗ್ಯಾಸ್ ಬ್ಲಾಕ್ ಆಗಿದೆ ಈ ಥರದ್ದೇನೋ ತೊಂದರೆ ಇಲ್ಲ ಸರ್, ನೀಟಾಗಿ ಬರ್ತಾ ಇದೆ ಎಲ್ಲ.
ಹಾ, ಫುಲ್ ಅದು ಎರೆಹುಳು ಇಕ್ಕೆ ಅದ್ರ ಮೇಲೆ ಇರೋದು.
ಹೌದು ಸರ್, ಪೂರ್ತಿ ಎರೆಹುಳು ಇಕ್ಕಿ. ಮತ್ತು ತೆಂಗು ನೋಡಿ ಸರ್, ಇದು ಹರಿತಾ ಇರೋದ್ರಿಂದ ಇದು ನಮ್ಮ ಬೇರೆ ತೆಂಗಿನ ಗಿಡಗಳು ನೋಡ್ರಿ ಯಾವ ಥರ ಇದೆ. ಈ ತೆಂಗಿನ ಗಿಡ ನೋಡಿ ಸರ್ ಯಾವ ಥರ ಇದೆ, ಸ್ಲರಿ ಹರಿತಾ ಇರೋದ್ರಿಂದ ನಾವು ನೇರವಾಗಿ. ಆಮೇಲೆ ಮೋಟ್ರು ಅಷ್ಟೇ ಸರ್, ಅದು ಹೇಳೋದಕ್ಕೆ ನೋಡಬೇಕು ಅಂತಂದರೆ ಇದು ಮೂರ್ತಿ ಚಿಕ್ಕದು, ಬಟ್ ಕೀರ್ತಿ ದೊಡ್ಡದು ಸರ್ ಅದ್ರದ್ದು.
ಕೀರ್ತಿ ದೊಡ್ಡದ ಸರ್ ನೋಡಿ, ಇಷ್ಟೇ ಅದು.
ನೋಡಿ ಸರ್, ಇದೇ ಮೋಟ್ರು ಇಷ್ಟು ಭಾಳ ಸಿಂಪಲ್ ಆಗಿದೆ, ಭಾಳನೇ ವರ್ಕ್ ಆಗುತ್ತೆ ಇದು.
ಹೌದು.
ಸ್ಲರಿ ಮತ್ತು ಈ ಥರದ್ದು ಏನಾದರೂ ನಾವು ಗಂಜಲದ್ದೊಂದು ಗುಂಡಿಗಳಿಗೆ.
ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಕಳೆದ ಒಂದಷ್ಟು ಸಂಚಿಕೆಗಳಲ್ಲಿ ನಾನು ನಮ್ಮ ಚೇಳೂರು ವೆಂಕಟೇಶ್ ಅವರು ಡ್ರಮ್ ಮೆಥಡ್ ಅಲ್ಲಿ ಹೆಂಗೆ Gobar Gas ಮಾಡಿದ್ರು ಅಂತ ನಿಮ್ಗೆಲ್ಲರಿಗೂ ತೋರಿಸಿದೆ. ಇಲ್ಲಿ ಬನ್ನಿ, ಇಲ್ಲೊಬ್ರು ರೈತರು ಸರ್ ಅದಕ್ಕಿಂತನೂ ಇನ್ನು ಹೆಚ್ಚಾಗಿ ಗ್ಯಾಸ್ ಉತ್ಪತ್ತಿ ಮಾಡುತ್ತೆ ಇದು, ಮತ್ತೆ ಈಸಿ ಮೈಂಟೆನೆನ್ಸ್ ಅಂತ ಹೇಳ್ತಾ ಇದ್ರೆ ಇದು ಯಾವ ತರ ಇದೆ, ಏನು ಎತ್ತ ಅಂತ ತಿಳ್ಕೊಳ್ಳೋಣ ಬನ್ನಿ ಅವ್ರ ಹತ್ರನೇ. ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮದು ಜೀವನ್ ಜನ್ವಿತ ಫಾರ್ಮ್ ಹೌಸ್ ಅಂತೇಳಿ, ರಾಮಘಟ್ಟ ಗ್ರಾಮ, ಹಂದನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು. ಇಲ್ಲಿ ಸುಮಾರು ಒಂದು 2.5 ಎಕರೆ ಭೂಮಿನ ಸಾವಯವ ಪದ್ಧತಿಯಲ್ಲಿ ಬೆಳೆಗಳನ್ನ ಬೆಳಿಬೇಕು ಮತ್ತು ನಾವು ಅದನ್ನು ಬಳಸಬೇಕು ಅನ್ನೋ ಉದ್ದೇಶವಾಗಿ ತೋಟ ಬೆಳೆಸ್ತಾ ಬರ್ತಾಯಿದ್ದೀನಿ ಸರ್. ಮತ್ತು ಮುಖ್ಯವಾಗಿ ಮೊದಲನೇದಾಗಿ ಹಸು ತಂದಿದ್ವಿ. ಹಸುನಲ್ಲಿ ಮತ್ತು ಗೊಬ್ಬರ ಏನು ಮಾಡಬೇಕು, ಗೊಬ್ಬರ ತಗೊಂಡಾಗ ಒಂದು ಕಡೆ ಶೇಖರಣೆ ಮಾಡ್ತಿದ್ವಿ, ಒಣಗ್ತಿತ್ತು. ಒಣಗ್ಬಿಟ್ಟು ಅದು ಗಟ್ಟಿ ಆಗ್ಬಿಟ್ಟು ನಾವು ಹಾಕೋವಷ್ಟೊತ್ತಿಗೆ ಅದರಲ್ಲಿ ಏನೋ ಸತ್ವನೇ ಇರ್ತಿರ್ಲಿಲ್ಲ ಸರ್ ಅದರಲ್ಲಿ. ಆ ಉದ್ದೇಶವಾಗಿ ಇದೇ ಥರ ಹಲವಾರು ಪ್ರಗತಿಪರ ರೈತರನ್ನು ಭೇಟಿಯಾದಾಗ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಮಗೆ ಈ ಥರ ಸಗಣಿನೂ ಬಳಸ್ಕೊಬೇಕು, ಅದು ಮತ್ತು ಅದು ಗಿಡಗಳಿಗೆ ಕೂಡ ನಾವು ನೀಡಿದಾಗ ಉತ್ಕೃಷ್ಟವಾದ ಗೊಬ್ಬರವಾಗೂ ಬಳಕೆ ಆಗಬೇಕು. ಈ ಥರ ಒಂದು 2 ಕಾನ್ಸೆಪ್ಟಲ್ಲಿ ನನಗೆ ಮೇಯ್ನಾಗಿ ತಾಟಕ್ಕೆ ಬಂದಿದ್ದು Gobar Gas ಪದ್ಧತಿ ಸರ್ ಅದು. ಆ ಉದ್ದೇಶವಾಗಿ ಭಾಳ ಅದಕ್ಕೆ ಖುಷಿಪಟ್ಟು Gobar Gas ಇದು ಮಾಡಬೇಕು ಅಂತೇಳಿ ಮಾಡ್ಕೊಂಡಿದ್ದು. ನಮ್ಮ ಈಗ ಮನೆ ಬಳಕೆಗೆ ಸುಮಾರು ಒಂದು 2 ವರ್ಷದಿಂದ ಯೂಸ್ ಮಾಡ್ತಾ ಬರ್ತಾ ಇದ್ದೀವಿ. ನಾವೇನು 4 ಜನ ಇದ್ದೀವಿ, 4 ಜನಕ್ಕೆ ಕಾಫಿ, ಟೀ, ತಿಂಡಿ ಜೊತೆಗೆ ಮಕ್ಳಿಗೆ ಬಿಸಿನೀರಿಂದನೂ ಹಿಡಿದು ಎಲ್ಲದಕ್ಕೂ ಯೂಸ್ ಆಗ್ತಾಯಿದೆ ಸರ್ ಇದೀಗ. ಜೊತೆಗೆ ಗೊಬ್ಬರವಾಗಿ ಕೂಡ ಸ್ಲರಿ ಮೆಥಡಲ್ಲಿ ಬರ್ತಾ ಇರೋದ್ರಿಂದ ಗಿಡಗಳಿಗೆ ನೇರವಾಗಿ ನೀರಿನ ಜೊತೆ ಬೆರೆತು ಹೋಗ್ತಾ ಇರೋದ್ರಿಂದ ಗಿಡಗಳಿಗೆ ನೇರವಾಗಿ ಸಿಗ್ತಾ ಇದೆ ಸರ್ ಗೊಬ್ಬರ.
ಸರಿ, ಏನಂತಂದರೆ ಈಗ ನಾವು ನೈಸರ್ಗಿಕ ಕೃಷಿ ಮಾಡಬೇಕು ಅಂತೇಳಿ ಮೊದಲನೇದಾಗಿ ತೋಟಕ್ಕೇನೆ ಬರ್ತೀವಿ, ಮತ್ತು ಎಲ್ಲದನ್ನು ನೈಸರ್ಗಿಕವಾಗಿ ಯೋಚನೆ ಮಾಡ್ತಾ ಹೋಗ್ಬೇಕು ಸರ್. ನಾವು ಬಳಸೋ ಮೆಥಡ್ ಎಲ್ಲನೂ ನೈಸರ್ಗಿಕವಾಗಿರಬೇಕು ಅಂತಲೇ ಯೋಚನೆ ಮಾಡ್ತಾ ಹೋಗ್ತಾ ಇರಬೇಕು. ಆದಷ್ಟು ಯಾವ್ಯಾವೆಲ್ಲ ಆಗ್ತವೆ ಅವನ್ನ ಪ್ರಯತ್ನ ಪಡ್ತಾ ಹೋಗ್ತಾ ಇರಬೇಕು. ಆ ಒಂದು ಇದುವಾಗಿ ಮೊದಲನೇದಾಗಿ ಕಟ್ಟಿಗೆಯಲ್ಲೆಲ್ಲ ಬಳಸಿ ಅಡುಗೆ ಮಾಡ್ತಾ ಇದ್ವಿ, ಅದು ನೈಸರ್ಗಿಕವಾಗಿ ಅಡುಗೆ ರಚನೆ ಆಗ್ತಾ ಇತ್ತು. ಈಗೆಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಅದನ್ನೇ ಅಪ್ಗ್ರೇಡ್ ಆಗಬೇಕು ಅನ್ನೋ ಉದ್ದೇಶವಾಗಿ ನಾವಿರೋ ಒಂದು ಏನು ಸಗಣಿನೇ ಬಳಸ್ಕೊಂಡು ನಾವು ಬಳಕೆ ಮಾಡಬೇಕಾದ ಒಂದು ಹಂತ ಏನಿದೆ ಅಂತಂದರೆ Gobar Gas. ಇದು ಕೂಡ ಒಂದು ನೈಸರ್ಗಿಕವಾಗಿ ನಮಗೆ ಸಿಗ್ತಾ ಇರೋ ಒಂದು ಮೂಲ. ಇದನ್ನು ನಾವು ಬಳಸ್ಕೊಂಡು ಏನು ಪ್ರಕೃತಿಗೆ ಕೊಡುಗೆ ಕೊಡ್ತಾ ಇದ್ದೀವಿ. ಈಗೇನು ಮೀಥೇಲ್ ಗ್ಯಾಸ್ ಇತ್ತು, ಆ ಮೀಥೇಲ್ ಗ್ಯಾಸ್ನ ನಾವು ಬಳಸ್ಕೊತಾ ಇದ್ದೀವಿ. ಗಿಡಕ್ಕೆ ಅದಕ್ಕೇನು ಬೇಕು ಪೋಷಕಾಂಶಗಳನ್ನ ನೇರವಾಗಿ ಕೊಡ್ತಾ ಇದ್ದೀವಿ. ಏನು ಉದ್ದೇಶವಾಗಿ ಎಲ್ಲ ಇವು ರೈತರು ಕೂಡ ಮನೇಲಿ ಯಾರೆಲ್ಲ ಹಸು ಕಟ್ಟಿದ್ದೀರಾ, ದಯವಿಟ್ಟು ನೀವೊಂದು ಈ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. ಸಗಣಿನೂ ಕೂಡ ಏನು ಸ್ಲರಿಯಾಗಿ ಮಾರ್ಪಡಿಸಿ ನೇರವಾಗಿ ಗಿಡಕ್ಕೆ ಕೊಡೋದ್ರಿಂದ ಗಿಡನೂ ಕೂಡ ಉತ್ಕೃಷ್ಟವಾಗಿ ಬೆಳೆಯುತ್ತೆ. ನಮಗೂ ಕೂಡ ಒಂದು ಏನು ಅಲ್ಲಿ ಖರ್ಚು ಕೂಡ ಅವಾಯ್ಡ್ ಆಗುತ್ತೆ. ಅಲ್ಲಿ ಏನು ನಮಗೆ ಖರ್ಚಾಗ್ತಿತ್ತು ಅದು ಅವಾಯ್ಡ್ ಆಗುತ್ತೆ ಸರ್ ಅಲ್ಲಿ.
ಸರ್ ಓಕೆ, ನೀವೀಗ ಹೇಳಿದ್ರಿ ಮನೆ ಬಳಕೆಗೆಲ್ಲ ಆಗುತ್ತೆ ಈ Gobar Gas ಅಂತ.
ಹಾಂ ಸರ್, ಹಾಂ ಸರ್, ಹೌದೌದು ಸರ್, ಹೌದು ಸರ್.
ಹಂಗಿದ್ರೆ ಎಷ್ಟು ಟನ್ ನೀವು ಸಗಣಿ ಹಾಕ್ಬೇಕು ಸರ್ ಇದಕ್ಕೆ?
ಸರ್ ಏನಂತಂದರೆ ಈಗ ನಾವು ನಮ್ಮ ಮನೇಲಿರೋದು 4 ಜನ, ಪ್ಲಸ್ ಏನಂತಂದರೆ ನಮ್ಮ ಮನೆಗೆ ನೀವೇ ನೋಡ್ತಾ ಇರ್ಬೋದು ಬೆಳಗ್ಗೆಯಿಂದ ಎಷ್ಟು ಜನ ಎಲ್ಲ ಅಂದರೆ ಟಗರು ಸಾಕಾಣಿಕೆ ಇರೋದ್ರಿಂದ ಬಂದು ಹೋಗ್ತಾ ಇರ್ತಾರೆ. ಆ ಎಲ್ಲದಕ್ಕೂ ಮೇಯ್ನಾಗಿ ಗ್ಯಾಸ್ ಯೂಸ್ ಮಾಡ್ತಾ ಇರೋದು ನಾವು ಇದನ್ನೇ ಸರ್. ಮೇಜರಾಗಿ ಗೋಬರ್ ಗ್ಯಾಸ್ನೇ ಯೂಸ್ ಮಾಡ್ತಾ ಇರೋದು. ನಾವು ದಿನಕ್ಕೆ ಇದು ನೋಡಿ ಸರ್, ಈ ಥರದ್ದೊಂದು ಬುಟ್ಟಿ ಸಗಣಿನ ಕಲೆಕ್ಟ್ ಮಾಡ್ಕೊತೀನಿ. ಈ ಥರದೊಂದು ಬುಟ್ಟಿ ಸಗಣಿನ ಕಲಸ್ಬಿಟ್ಟು ಹಾಕಿದ್ರೆ ಒಂದು ದಿನ ಪೂರ್ತಿ ನಮಗೆ ಗ್ಯಾಸ್ ಬರುತ್ತೆ ಸರ್. ನೀವೇ ನೋಡ್ಬೋದು, ನಮ್ಮಲ್ಲಿ ಇರೋದು ಈಗ ನಾಟಿ ಹಸು ನಿಮಗೆ ಗೊತ್ತು ಎಷ್ಟು ಸಗಣಿ ಕೊಡುತ್ತೆ. HF ಥರ ಸುಮ್ಮ ತಿಂದ್ಬಿಡುತ್ತೆ, ಸುಮ್ಮ ಸಗಣಿ ಹಾಕ್ಬಿಡುತ್ತೆ, ಆ ಥರ ಮಾಡಲ್ಲ. ಸಗಣಿ ಸರ್ ಉತ್ಕೃಷ್ಟತೆಯೂ ನೋಡ್ಬೋದು ನಾಟಿ ಹಸುವಿನಲ್ಲಿ.
ಹೌದು, ನಾಟಿ ಹಸುದು.
ನಾವು ಏನೇ ಕೈ ಮುಟ್ಟಿ ಏನೇ ಮಾಡಿದ್ರು ಅದೇ ನೀವು ಇದು HF ಥರ ಹಿಡೀರಿ, ಸಗಣಿ ನಿಮ್ಗೆ ಇಷ್ಟು ಹತ್ರಕ್ಕೂ ತರೋಕ್ಕಾಗಲ್ಲ HFದಲ್ಲಿ. ಆ ಒಂದು ಉದ್ದೇಶವಾಗಿ ನಾವೇನು ಮಾಡ್ತಿದ್ದೀವಿ, ನಾಟಿ ಹಸುನ ಅದೇ ಒಂದು ಇದನ್ನು ಬಳಸ್ಕೊಂಡು ಈಗ ಒಂದು ನಮ್ಮ ಮನೆಗೆ ಗ್ಯಾಸ್ ಮಾಡ್ಕೊತಾ ಇದ್ದೀವಿ, ಇನ್ನೊಂದು ಇಲ್ಲಿ ಸ್ಲರಿಯಾಗೂ ಇದು ಮಾಡ್ತಾಯಿದ್ದೀವಿ. ಒಂದು ಬುಟ್ಟಿ ಯೂಸ್ ಮಾಡ್ತೀವಿ ಸರ್ ನಾವು 4 ಜನ ಇರೋದ್ರಿಂದ ಒಂದು ಬುಟ್ಟಿ ಯೂಸ್ ಮಾಡ್ತೀವಿ. ನೀವು ಎಷ್ಟು ಜನ ಇದ್ದೀರಾ ಅನ್ನೋದ್ರ ಮೇಲೆ ನಾವು ಅದಕ್ಕೆ ಸ್ಲರಿನ ಇನ್ಪುಟ್ ಕೊಡಬೇಕಾಗುತ್ತೆ ಸರ್ ಸಗಣಿನ.
ಓಕೆ, ಇದು ಯಾವ ತರ ಹಾಕೋದು ಸರ್?
ಸರ್ ಇದನ್ನು ಮೊದಲನೇದಾಗಿ ಈ ಥರದ್ದೊಂದು ಇದಿರುತ್ತೆ ಸರ್, ಅದು ಏನು ಟಬ್ ಇರುತ್ತೆ. ಆ ಟಬ್ಗೆ ಅವರೇ ಏನು ಮಾಡಿರ್ತಾರೆ, ಈ ಥರದ್ದೊಂದು ಇದಿರುತ್ತೆ, ಅಂದರೆ ಮುಚ್ಚಳ ಥರ ಕೊಟ್ಟಿರ್ತಾರೆ.
ಹಾ,
ಇಲ್ಲಿ ಒಳಗಡೆ ಪೈಪ್ ಇರುತ್ತೆ. ಇದನ್ನು ನಾವು ಕ್ಲೋಸ್ ಮಾಡಿ ಸಗಣಿ ಹಾಕಿದ್ದಾದರೆ ಯಾವುದೇ ಕಾರಣಕ್ಕೂ ಇದು ಒಳಕ್ಕೆ ಹೋಗಲ್ಲ ಸರ್.
ಓಕೆ ಓಕೆ.
ನೀರಿಂದ ಏನಿರುತ್ತೆ ನೀರು ಒಳಗೆ ಹೋಗಲ್ಲ.
ಹಾ
ಇದೇನಾಗುತ್ತೆ, ಆ ತಳದಲ್ಲಿ ಗಟ್ಟಿ ಉಳಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿರ್ತಾರೆ, ಇದನ್ನು ಸ್ವಲ್ಪ ಡೌನ್ ಕೊಟ್ಟಿರ್ತಾರೆ.
ಹಾ,
ನಾವೇನು ಮಾಡ್ಬಿಡ್ತೀವಿ, ನಾವು ಈಸಿಯಾಗಿ ಹೋಗ್ಬಿಡ್ಲಿ, ನಾವು ಕಲ್ಸೋದು ತಪ್ಪಲಿ ಅಂತ ಹೇಳಿ ಏನಾದರೂ ಈ ಕಡೆಗೆ ವಾರೆ ಕೊಟ್ಕೊಂಡ್ವಿ ಅಂದರೆ ಮಣ್ಣೆಲ್ಲ ಒಳಗೆ ಹೋಗುತ್ತೆ, ಬೇಗನೆ ಲಾಕ್ ಆಗ್ಬಿಡುತ್ತೆ ಸರ್ ಅದು.
ಓಕೆ. ಹ್ಮ್. ಓ ಓಕೆ.
ಈ ಥರ ಕೊಟ್ಕೊಂಡು ಇಲ್ಲೇ ಒಂದು ನಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಈ ಥರ ಫುಲ್ಲು ಮಿಕ್ಸ್ ಮಾಡಿಬಿಡ್ತೀವಿ ಸರ್ ಇದನ್ನು ನೀಟಾಗಿ.
ಓ ಸೂಪರ್ ಸರ್. ಹಾ ಹಾ,
ನಮಗೆ ನಾಟಿ ಹಸುದಿರೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಆಗಲಿ ಏನೂ ಇರಲ್ಲ.
ಹೆಂಗಿದೆ ಪರಿಮಳ ಘಮ ಘಮ ಅಂತ ಇದೆ.
ಮತ್ತು ಹೌದು ಸರ್, ಆಮೇಲಿಂದ ಸಗಣಿಲಿ ಆಡೋದ್ರಿಂದ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ ಸರ್. ಅದು ಬರೀ ಕಾಲಲ್ಲಿ ಸಗಣಿ ಮೇಲೆ ನಡೆದಾಡೋದ್ರಿಂದ ಆಗಲಿ ಅಥವಾ ಬರೀ ಕೈಯಲ್ಲಿ ಮುಟ್ಟೋದ್ರಿಂದ ಆಗಲಿ ಹಲವಾರು ಕಾಯಿಲೆಗಳು ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಿಲ್ಲದೆ ಅರಿವಿಲ್ದಲೇ ನಮ್ಮನ್ನು ಇದು ಮಾಡಿರುತ್ತೆ ಸರ್. ಮತ್ತು ಫೇಸ್ ಪ್ಯಾಕು ಆ ಥರದ್ದೆಲ್ಲ ವಿಚಾರ ಹೋಗೋದಕ್ಕಿಂತ ಮೇನ್ ಸ್ಪರ್ಶ ಇರೋದು. ಹಂಗಾಗಿ ಸರ್ ಆ ಸ್ಪರ್ಶದಿಂದನೇ ಎಷ್ಟೋ ಹಲವಾರು ಕಾಯಿಲೆಗಳು ನಮಗೆ ಗೊತ್ತಿಲ್ಲದೆ ನಾಶ ಆಗುತ್ತೆ. ಈ ಥರ ಪೂರ್ತಿ ನೀಟಾಗಿ ಮಿಕ್ಸ್ ಮಾಡಿಬಿಡ್ಬೇಕು ಸರ್. ಇದು ಜಾಸ್ತಿ ಗಟ್ಟಿ ಸ್ಲರಿ ಕೊಡೋಕೆ ಹೋಗ್ಬಾರ್ದು ಸರ್.
ಹ್ಮ್
ಗಟ್ಟಿ ಸ್ಲರಿ ಕೊಟ್ಟಾಗ ಏನಾಗುತ್ತೆ, ಒಳಗಡೆಗೆ ಜಾಸ್ತಿ ಗಟ್ಟಿಯಾಗಿ ನಮಗೆ ಗ್ಯಾಸ್ ಉತ್ಪಾದನೆ ಕಡಿಮೆ ಆಗುತ್ತೆ.
ಓಕೆ
ನಾವು ಆದಷ್ಟು ಜಾಸ್ತಿ ತಿಳಿನೂ ಅಲ್ಲ ಜಾಸ್ತಿ ಗಟ್ಟಿನೂ ಅಲ್ಲ ಅನ್ನೋ ಥರ ಒಂದು ಹಂತವಾಗಿ ಕೊಟ್ಬಿಡ್ಬೇಕು. 1:2 ರೇಷಿಯೋ ಬಳಸಿದ್ರೆ ಆಯ್ತು ಸರ್, ಸಾಕು.
ಓಕೆ
ಒಂದು ನಾವು ಬುಟ್ಟಿ ಇದನ್ನು ಕೊಡ್ತಾಯಿದ್ದೀವಿ ಅಂತಂದರೆ ನೀರು ನೋಡ್ಕೊಂಡು ಅದೇ ಒಂದು ಅಂದಾಜು ಮೇಲೆ ನಾವೇನು ದಿನ ಅಳತೆ ಮಾಡ್ಕೊಂಡು ಕುಂತ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಹ್ಮ್ ಓಕೆ
ಸಗಣಿ ನಮಗೆ ಗೊತ್ತಾಗುತ್ತಲ್ಲ, ಇಲ್ಲಿ ಕಲ್ಸೋವಾಗಲೇ ಗೊತ್ತಾಗ್ಬಿಡುತ್ತೆ ಗಟ್ಟಿ ಎಷ್ಟಿದೆ ಅಂತ ಹೇಳಿ ಅಂತ.
ಹ್ಮ್
ಸರಾಗವಾಗಿ ಹರಿದೋಗೋ ಥರ ಕೊಟ್ಟರೆ ಸಾಕು ಸರ್.
ಓಕೆ
ಈ ಥರ ದಿನಕ್ಕೊಂದ್ಸಲಿ ನಮಗೂ ಇದು ಸರ್, ಅಲ್ಲಿ ಸಗಣಿ ಎತ್ತೋದ್ರಿಂದ ಹಿಡಿದು ಸಗಣಿ ತಂದು ಮತ್ತೆ ಇಲ್ಲಿ ಸಗಣಿ ಹಾಕೋ ತನಕನೂ ಒಂದು ವ್ಯಾಯಾಮ ರೀತಿಯೂ ಕೆಲಸ ಆಗುತ್ತೆ. ಈಗ ನಾವು ಹೋಗಿ ಆಚೆ ಕಡೆಗೆ ವ್ಯಾಯಾಮ ಮಾಡ್ಬೇಕು ಸಪ್ರೇಟ್ ಅನ್ನೋದೇನಿಲ್ಲ ಸರ್. ಒಂದು ಮೊದಲನೇದಾಗಿ ತೋಟ ವಾಕ್ ಮಾಡ್ಕೊಂಬಂದು ಇದನ್ನು ಮಾಡಿಬಿಟ್ರೆ ಮುಗೀತು ಇಷ್ಟು ಸರ್. ಈಗ ಇದನ್ನು ಪೂರ್ತಿ ಓಪನ್ ಮಾಡಿದ್ರೆ ಪೂರ್ತಿ ಸ್ಲರಿ ಎಲ್ಲ ಅದ್ರೊಳಗೆ ಹೋಗುತ್ತೆ ಸರ್.
ಒಳಗೋಗ್ಬಿಡುತ್ತೆ.
ಆ ಎಕ್ಸ್ಟ್ರಾ ಏನು ನಮ್ಗೆ ಅಲ್ಲಿರುತ್ತೆ ಅದು ಸ್ಲರಿಯಾಗಿ ಮಾರ್ಪಾಡಾಗಿ ಔಟ್ಸೈಡ್ ಬರುತ್ತೆ ಸರ್. ಅದು ನೋಡಿ ಸರ್, ಅಲ್ಲ ಹಸಿ ಪೂರ್ತಿ ಹೊರಟ್ಬಿಡುತ್ತೆ ಸರ್ ಈಗ.
ಅಷ್ಟೇ ತಗೋ ಇಲ್ಲಿ ಹೋಗ್ಬಿಡುತ್ತಲ್ಲ ಸರ್ ಅಂತ. ಇದು ಏನೋ ಕಟ್ಕೊಂಡ್ರೆ ಅಂತಾನ ಸರ್ ಈ ತರ ಇರೋದು ಏನಕ್ಕಿದೆ?
ಹೌದು ಸರ್, ಅದು ಅದು ಇಲ್ಲ ಇನ್ನು ಇದು ಇನ್ಬಿಲ್ಟ್ ಸರ್, ಇದು ಒಳಗಡೆಗೆ ಹೋಗೋದು.
ಹ್ಮ್ ಹ್ಮ್
ಇಲ್ಲಿ ನೋಡಿರಿ, ಇದು ಇಲ್ಲಿ ಫುಲ್ ಬನ್ನಿ ಸರ್, ಇಲ್ಲಿ ಸ್ಲರಿ ಯಾವ ಥರ ಬರ್ತಾ ಇದೆ ಅಂತ ಇಲ್ಲಿ ನೋಡ್ಬೋದು ನೀವು. ಒಳಗೆ ಆಗ್ತಿದ್ದಂಗೆ ಫುಲ್ಲು ಸ್ಲರಿ ಎಲ್ಲ ಫುಲ್ ಔಟ್ಸೈಡಿಗೆ ಬಂದ್ಬಿಡುತ್ತೆ ಸರ್.
ಆಚೆ ಬಂದ್ಬಿಡುತ್ತೆ.
ಅದು ಅದು ಇನ್ಪುಟ್ಟು, ಇದು ಔಟ್ಪುಟ್ಟು.
ಓಕೆ ಹಾಂ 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 ಹಾಂ.
ನೋಡಿ ಸರ್, ಇದು ಯಾವ ಥರ ಬರ್ತಾ ಇದೆ ಅಂತ.
ಓ, ಫುಲ್ ಲಿಕ್ವಿಡ್ ಆಗ್ಬಿಡುತ್ತಲ್ಲ ಸರ್?
ಹೌದು ಸರ್, ಲಿಕ್ವಿಡ್ ಆಗುತ್ತೆ ಸರ್. ಮತ್ತು ಸರ್ ಇಲ್ಲಿ ಸ್ಲರಿ ಹರಿಯೋ ಜಾಗದಲ್ಲಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಸರ್ ಯಾವ ಥರ ಇರುತ್ತೆ.
ಹ್ಮ್
ಮತ್ತು ಎರೆಹುಳು ನಾವು ತಂದು ಬಿಡಬೇಕಾಗೇನು ಅವಶ್ಯಕತೆ ಇರಲ್ಲ ಸರ್. ಇಲ್ಲಿ ಮೇಲೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಎರೆಹುಳು ಯಾವ ಥರ ಇದು ಮಾಡಿದೆ ಅಂತ.
ಫುಲ್ ಎರೆಹುಳು ಇಕ್ಕೆ ಅಲ್ಲ ಇದು?
ಹೌದು ಸರ್, ಎರೆಹುಳು ಇಕ್ಕೆ ಅಲ್ಲ, ಎರೆಹುಳು ನಾವು ತಂದು ಬಿಡಬೇಕಾಗಿಲ್ಲ ಅನ್ನೋದಕ್ಕೆ ನಿದರ್ಶನ ಸರ್ ಇದು.
ನೋಡಿ ಸರ್, ಇಲ್ಲಿ ನಾವೇನು ತಂದು ಬಿಡಬೇಕಾಗಿಲ್ಲ ಸರ್ ಇದು.
ಹೌದು,
ಮತ್ತು ಈಗ ಬಿಸಿಲೇ ಇರ್ತಾ ಇರೋದ್ರಿಂದ ಸರ್ ಅದು ತಳಕೋಗಿದೆ ಬಿಟ್ಟರೆ ನಾವು ತಂಪತ್ತಲ್ಲಿ ಏನಾದರೂ ಅಲ್ಲಲ್ಲ ಸರ್, ಬೆಳಿಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಏನಾದರೂ ನಾವು ಇಲ್ಲಿ ಬಂದು ತೆಗೆದಿದ್ದೇ ಆದರೆ ಖಂಡಿತವಾಗ್ಲೂ ಮೇಲೆಲ್ಲ ಸುಮ್ಮನೆ ಹರಿದಾಡುತ್ತೆ ಬೇಕಿದ್ರೆ ಅದು.
ಇಲ್ಲ ಇದೆ ನೋಡಿ ಅಲ್ಲಿ ಬೇಕಾದ. ಹ್ಮ್
ನೋಡಿ ಸರ್, ಇಲ್ಲಿ ನಾವೇನು ಎರೆಹುಳು ತಂದು ಬಿಡಬೇಕಾಗಿಲ್ಲ, ಭೂಮಿಲಿ ಐತೆ.
ಹೌದು, ಎಷ್ಟು ಮರಿಗಳು. ಹ್ಮ್
ಬಟ್ ಆ ವಾತಾವರಣ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕಷ್ಟೇ ಸರ್ ಅದಕ್ಕೆ.
ಸೃಷ್ಟಿ ಮಾಡ್ಕೊಡ್ಬೇಕಷ್ಟೆ.
ಹೌದು ಸರ್, ಅದಕ್ಕೆ ಇಲ್ಲೇ ಗೊತ್ತಾಗುತ್ತೆ ನೋಡಿ ಸರ್, ಅದು ಪೂರ್ತಿ ಅದೆಲ್ಲ.
ಹೌದು, ಹಾ, ಫುಲ್ ಅದು ಎರೆಹುಳು ಇಕ್ಕೆ ಅದ್ರ ಮೇಲೆ ಇರೋದು.
ಹೌದು ಸರ್, ಪೂರ್ತಿ ಎರೆಹುಳು ಇಕ್ಕಿ. ಮತ್ತು ತೆಂಗು ನೋಡಿ ಸರ್, ಇದು ಹರಿತಾ ಇರೋದ್ರಿಂದ ಇದು ನಮ್ಮ ಬೇರೆ ತೆಂಗಿನ ಗಿಡಗಳು ನೋಡ್ರಿ ಯಾವ ಥರ ಇದೆ.
ಹ್ಮ್
ಈ ತೆಂಗಿನ ಗಿಡ ನೋಡಿ ಸರ್ ಯಾವ ಥರ ಇದೆ, ಸ್ಲರಿ ಹರಿತಾ ಇರೋದ್ರಿಂದ. ನಾವು ನೇರವಾಗಿ ಗಿಡಕ್ಕೆ ಏನು ಬೇಕು ಅದನ್ನು ನಾವು ಅಂದರೆ ನಾವೇನು ಮಾಡ್ತೀವಿ, ತಾಣ ಒಂದು ಕಡೆ ಶೇಖರಣೆ ಮಾಡಿ ಅದು ಘನೀಕರಣ ಆದಾಗ ಅದು ಗಟ್ಟಿ ಆದಾಗ ತಂದು ಹಾಕ್ತಾ ಇದೀವಿ. ಅದಕ್ಕೆ ಎಷ್ಟು ಹೋಗ್ಬೇಕಾಗಿತ್ತೋ ಅಷ್ಟು ಹೋಗ್ತಾ ಇಲ್ಲ. ಅದೇ ನಾವು ನೇರವಾಗಿ ನೀರಿನ ಮೂಲಕ ನೀರಿನ ಜೊತೆಯಲ್ಲಿ ಕೊಟ್ಟರೆ ನೇರವಾಗಿ ಗಿಡಕ್ಕೆ ಹೋಗುತ್ತೆ ಸರ್ ಅದು. ಹಂಗಾಗಿ
ಸೊ ಸ್ಲರಿಯಲ್ಲಿ ಸ್ಲರಿ ಮುಖಾಂತರ ಕೊಡೋದ್ರೆ ಒಳ್ಳೆ ಮಹತ್ವ ಇದೆ.
ಒಳ್ಳೆ ಮಾತು. ಈಗ ಸರ್ ಹಣ್ಣಿನ ಗಿಡಗಳು ನಾವು ಸುಮಾರಲ್ಲೆಲ್ಲ ನೋಡ್ಕೊಂಬಂದ್ವಿ.
ಹಾ
ಇದು ಸ್ಲರಿ ಪಕ್ಕದಲ್ಲೇ ಇದೆ.
ಹಾ
ನಾನು ಏನಿಲ್ಲ ಅಂದರೂ ವಾರಕ್ಕೊಂದು ಜಗ್ಗು ಅಥವಾ ಎರಡು ಜಗ್ಗಾದರೂ ನೀರು ಅಲ್ಲಿ ಇದಕ್ಕೆ ಕುಯ್ತಾನೆ ಇರ್ತೀನಿ.
ಹಾ, ತೆಗೆದೆ.
ಇದು ನೋಡಿ ಸರ್, ಇದು ಯಾವ ಥರ ಇದೆ ಅಂತೇಳಿ ಅಂತ ಎಷ್ಟು ಚೆನ್ನಾಗೂ ಇದೆ ಅದು.
ಹೌದು,
ಇದರ ಕಲ್ಲರಲ್ಲಿ ಗೊತ್ತಾಗುತ್ತೆ ನೋಡಿ ಸರ್ ನಾವು ಗಿಡ ಯಾವ ಥರ ಬೆಳೀತಾ ಇದೆ ಅಂತ ಹಸಿರಲ್ಲಿ.
ಹಸಿರು. ಹ್ಮ್
ಮತ್ತು ನೋಡಿರಿ ಎಷ್ಟು ಕಾಯಿ ಹಿಡಿದಿದೆ ನೋಡಿ ಸರ್, ಇದು ಸ್ಟಾರ್ ಫ್ರೂಟು.
ಹೌದು, ಇದು ನಿಮ್ಮ ಬಾರ್ಡ್ರ ಸರ್?
ಹೌದು ಸರ್, ಇದು ಬಾರ್ಡ್ರ್ ಸರ್. ಇದು ಬಾರ್ಡ್ರಿಗೆಲ್ಲ ಏನು ಮಾಡಿದ್ದೀನಿ ಅಂತಂದರೆ ಪೂರ್ತಿ ಇದಕ್ಕೆ ಗ್ಲಿರಿಸಿಡಿಯಾ ಮತ್ತು ಅಗಸೆನ ಕಾಂಬಿನೇಷನಾಗಿ ಹಾಕಿದ್ದೀನಿ ಸರ್.
ಹಾ,
ಮತ್ತು ನ್ಯಾಚುರಲ್ಲಾಗಿ ಪಕ್ಷಿಗಳು ವರದಾನವಾಗಿ ನನಗೆ ಒಂದೊಂದು ಬೇವಿನ ಗಿಡಗಳು ಕೊಡ್ತಾ ಬರ್ತಾಯಿದೆ. ನಮ್ಮ ತೋಟದ ಸುತ್ತಲೂ ನೀವು ನೋಡ್ಕೊಂಬರ್ಬೋದು, ತೋಟದ ಸುತ್ತಲೂ ಬೇವಿನ ಗಿಡಗಳು ನೆಟ್ಟಿದೆ ಪಕ್ಷಿಗಳು.
ಕೊಡ್ತಾ ಹೋಗುತ್ತೆ. ಓಕೆ
ಯಾರೋ ಮನುಷ್ಯರು ನೆಟ್ಟಿದ್ದಾರೆ ಅನ್ನೋ ಥರ ತೋಟದ ಸುತ್ತಲೂ ನೆಟ್ಕೊಂಬಂದಿದೆ ಬೇವಿನ ಗಿಡಗಳನ್ನ. ಹಾಂ ಸರ್.
ಸರ್, ಈ ಸ್ಲರಿನ ಮತ್ತೆ ನೀವು ಹೆಂಗ್ ಕೊಡ್ತೀರಾ ಸರ್?
ಸರ್, ಇದು ಅದೇ ಒಂದು ಇದು ಮೋಟ್ರ್ ಇದೆ ಸರ್ ಇದಕ್ಕೆ. ಸರ್, ನಿಮ್ಮ ವಿಡಿಯೋನೇ ನೋಡ್ಬಿಟ್ಟು, ನಾನು ನಿಮ್ಮ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನೋಡ್ತಾ ಇರ್ತೀನಿ, ನಿಮ್ಮ ವಿಡಿಯೋನೇ ನೋಡ್ಬಿಟ್ಟು ನೀವು ಅದರಲ್ಲಿ ಏನು ಬಳಸಿದ್ರೆ ಆ ಮೆಥಡ್ ಭಾಳ ನನಗೆ ಖುಷಿಯಾಗಿ ಇದನ್ನು ಬುಕ್ ಮಾಡಿ ತರಿಸ್ಕೊಂಡೆ ಸರ್. ಇದು ಭಾಳ ಹೆಲ್ಪ್ ಆಗುತ್ತೆ ನೀವು ಹೇಳ್ದಂಗೆ.
ಹೌದು.
ಇದು ಮೇಲೆ ಬಂದಾಗ ಆಟೋಮೆಟಿಕ್ಕಾಗಿ ಮೋಟ್ರು ರನ್ ಆಗುತ್ತೆ. ಬಟ್ ಇದು ಡೀಪ್ ಇಲ್ದಲೇ ಇರೋದ್ರಿಂದ ನಾನೇನು ಮಾಡ್ತೀನಿ, ನನ್ನ ಮಗಳಿಗೆ ಹಗ್ಗ ಮಾಡಿಕೊಟ್ಟಿದ್ದೀನಿ ಇಲ್ಲಿ.
ಹಾ,
ನನ್ನ ಮಗಳು ಕುಂತ್ಕೊಂಡು ಹಿಂಗೆ ಅನ್ನೋದು, ನಾನು ಅಲ್ಲಿ ಬಿಡ್ತಿರ್ತೀನಿ ನೀರ. ಪೈಪ್ ಹಾಕ್ಬಿಟ್ಟಿದ್ದೀನಿ ಸರ್, ಅದು ಆ ಥರ ಪೈಪು ಹಾಕ್ಬಿಟ್ಬಿಟ್ಟಿದ್ದೀನಿ.
ಓಕೆ. ಹೌದು ಹೌದು ಹೌದು. ಹಾ,
ನನ್ನ ಮಗಳು ಕುಂತ್ಕೊಂಡು ಹಿಂಗೆ ಎತ್ತದಾಗ ಮೇಲೆ ಬಿಡ್ತಾರೆ, ಕೆಳಗೆ ಬಿಟ್ಟಾಗ ಆಫ್ ಆಗುತ್ತೆ ಆಟೋಮೆಟಿಕ್ಕಾಗಿ.
ಅದೇ ಇದು ಮೋಸ್ಟ್ಲಿ ನಿಮ್ ಗುಂಡಿ ಆಳ ಇಲ್ಲ ಅನ್ಸುತ್ತೆ. ಒಂಚೂರು ಆಳ ಇದ್ರೆ ಅದು ಸಖತ್ ವರ್ಕ್ ಆಗುತ್ತೆ.
ಹೌದು ಸರ್, ಇದು 1.5 ಅಡಿ ಮಾತ್ರ ಇದೆ ಸರ್ ಇದು.
ಅಯ್ಯೋ. ಹಾ ಹಾ.
ಇದನ್ನು ಡೀಪ್ ಮಾಡೋಣ ಅನ್ಕಂಡೆ. ಈಗ ಹೆಂಗಾಗಿದೆ ಅಂತಂದ್ರೆ ಅದೇ ಹೇಳಿದ್ನಲ್ಲ, ಸುಮ್ಮನೆ ಯಾರೇ JCBನವ್ರನ್ನ ಕೇಳಿದಾಗ, ಏ ನೀನು ಇನ್ನೂ ಎಷ್ಟು ಗುಂಡಿ ತೆಗಿಸ್ತೀಯ ಮರ ನಿಮ್ಮ ಜಮೀನಾಗೆ ಅಂತಾರೆ. ಆ ಉದ್ದೇಶವಾಗಿ ಇದನ್ನು ನಾವೇ ಹೇಳಿದ್ವಲ್ಲ, ನಾವು ರಮೇಶ್ ಅಣ್ಣ ಎಲ್ಲ ಸೇರೆ ಇದನ್ನು ಹಾಕ್ಕೊಂಡ್ವಿ. ಸದ್ಯಕ್ಕೆ ಇದನ್ನು ಬಳಸ್ಕೊಂತ ಇದೀನಿ ಸರ್ ಈ ಥರ.
ಇವ್ರು ನಮ್ಮ ಆರಾಧ್ಯ ಸರ್ ಅವ್ರ ವಿಡಿಯೋ ನೋಡಿದ್ದು ಅನ್ಸುತ್ತಲ್ಲ ಸರ್?
ಹೌದೌದು ಸರ್, ಆ ವಿಡಿಯೋ ನೋಡ್ಬಿಟ್ಟೆ ನಾನು ಇದನ್ನು ಯೂಸ್ ಮಾಡ್ಕೊಂಡೆ ಸರ್. ಇದನ್ನ ಭಾಳ ಹೆಲ್ಪ್ ಆಗ್ತಾಯಿದೆ.
ಇಲ್ಲ, ಅದು ಸಕ್ಕತ್ತಾಗಿದೆ ಸರ್, ಒಳ್ಳೆ ಹೆಲ್ಪ್ ಇದೆ.
ಹೌದು ಸರ್.
ಅಂದ್ರೆ ನಿಮ್ಗೆ ಒಳ್ಳೆ ಪ್ರೈಸಲ್ಲೂ ಸಿಕ್ಕುತ್ತೆ ಸರ್ ಅದು.
ಮತ್ತು ಒಳ್ಳೆ ಪ್ರೈಸಲ್ಲೂ ಸಿಕ್ಕಿದೆ.
ಹ್ಮ್,
ಸ್ಲರಿ ಏನೇ ಇರಲಿ ಪೂರ್ತಿ ಎಲ್ಲ ಇದು ಮಾಡ್ಬಿಟ್ಟು ಔಟ್ ಸೈಡ್ ತಗೊಂಡೋಗ್ಬಿಡುತ್ತೆ. ಬಟ್ ಇದನ್ನು ಇದಕ್ಕೆ ಲಿಂಕ್ ಮಾಡಿಲ್ಲ ಸರ್ ಪೈಪ್ಲೈನ್ಗೆ, ಅದಕ್ಕೋಸ್ಕರನೇ ಈ ಥರದ್ದು ಸಪ್ರೇಟ್ ಪೈಪ್ ತಂದಿದ್ದೀನಿ.
ನೋಡೋಗ್ಬಿಡುತ್ತೆ. ಹೌದು. ಹಾಂ, ಓಕೆ,
ಆ ಸಪ್ರೇಟ್ ಪೈಪ್ ತಂದ್ಬಿಟ್ಟು ಇದೇ ಪೈಪಲ್ಲಿ ಪ್ರತಿ ಗಿಡಕ್ಕೂ ಬಿಡ್ತಾ ಬರ್ತೀನಿ ಸರ್. ದಿನ ನನ್ನ ಕಾನ್ಸೆಪ್ಟ್ ಇರೋದು ದಿನಕ್ಕೆ 4 ಗಿಡಕ್ಕೆ ಬಿಡಬೇಕು ಅಂತ 4-4 ಗಿಡಕ್ಕೆ ಬಿಟ್ಕೊಂಬರ್ತಾ ಇದ್ದೀನಿ ಸರ್.
ಬಿಡ್ತಾ ಬರ್ತೀರಾ. ಹ್ಞೂ, ಓ ಸೂಪರ್.
ಈಗ ಇದನ್ನೇ ಎರೆಹುಳು ಘಟಕಕ್ಕೆ ಕೊಡೋದು ಬಿಡೋಣ ಅಂತ ಕಾನ್ಸೆಪ್ಟಲ್ಲಿ ಇದ್ದೀನಿ ಸರ್ ಪೂರ್ತಿ.
ಓ, ಇಲ್ಲಿಂದನೇ ಪೈಪ್ ಲೈನಲ್ಲಿ ನಿಮ್ಗಿದು ಎಷ್ಟು ದೂರ ಹೊಡಿತಾ ಇದೆ ಸರ್?
ಹೌದು ಸರ್.
ನಿಮ್ಗೆ ಇದು ಅಥವಾ ನಿಮ್ಗೆ ಇಲ್ಲಿಂದ ಒಂದು 2 ಎಕರೆವರೆಗೂ ಹೋಗುತ್ತಾ?
ಸರ್ ಹೆಚ್ಚು ಕಮ್ಮಿ 2 ಎಕರೆ ಕೊನೆ ಬಾರ್ಡ್ರ್ ತನಕನೂ ಹೋಗ್ತಾಯಿದೆ ಸರ್. ಇದು ಹೋಗ್ತಾಯಿದೆ ಸರ್, ಹೋಗುತ್ತೆ ಸರ್.
ಹೋಗ್ತಾ ಇದೆ ಇದು. ಓ ಪರವಾಗಿಲ್ಲ ಸರ್, ಅಷ್ಟು ಪುಷ್ ಮಾಡಿದ್ರೆ ಇದು.
ಹೌದು, ಪುಷ್ ಮಾಡುತ್ತೆ ಸರ್ ಇದು. ಯಾಕೆಂದರೆ ನಮ್ಮದು ಹಿಂಗೆ ಡೌನ್ ಇರೋದ್ರಿಂದ ಹೆಲ್ಪ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಹೋಗ್ತಾಯಿದೆ ಸರ್ ಅಲ್ಲಿಗೆ.
ಹ್ಮ್, ಬೆಸ್ಟ್.
ಆಮೇಲೆ ಮೋಟ್ರು ಅಷ್ಟೇ ಸರ್, ಅದು ಹೇಳೋದಕ್ಕೆ ನೋಡಬೇಕು ಅಂತಂದರೆ ಇದು ಮೂರ್ತಿ ಚಿಕ್ಕದು, ಬಟ್ ಕೀರ್ತಿ ದೊಡ್ಡದು ಸರ್ ಅದ್ರದ್ದು.
ಕೀರ್ತಿ ದೊಡ್ಡದ.
ಈಗ ತೋರಿಸ್ತೀನಿ ನಿಮ್ಗೆ ಅದು ಹೆಂಗಿದೆ ಅಂತ, ಏನೋ ಇದೆ ಅಂತ ಅನ್ನಂಗಿಲ್ಲ ಇದು ಮೋಟ್ರು.
ಹೌದು. ಹಾ ಸರ್, ನೋಡಿ ಇಷ್ಟೇ ಅದು.
ನೋಡಿ ಸರ್, ಇದೇ ಮೋಟ್ರು.
ಹೌದು
ಇಷ್ಟು ಭಾಳ ಸಿಂಪಲ್ ಆಗಿದೆ, ಭಾಳನೇ ವರ್ಕ್ ಆಗುತ್ತೆ ಇದು. ಸ್ಲರಿ ಮತ್ತು ಈ ಥರದ್ದು ಏನಾದರೂ ನಾವು ಗಂಜಲದ್ದೊಂದು ಗುಂಡಿಗಳಿಗೆ ಈಗ ಕೊಡಿತಾ ಇದ್ದೀವಿ ಅಂತಂದರೆ ಈ ಮೋಟ್ರು ಭಾಳ ಹೆಲ್ಪ್ ಆಗುತ್ತೆ ಸರ್. ನಾನು ಸುಮಾರು ಸರ್ಚ್ ಮಾಡ್ತಾ ಇದ್ದೆ, 15,000 20,000 ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೆ ಸರ್. ಇದು 7,000ಕ್ಕೇನೋ ಸಿಕ್ಕಿತ್ತು ಸರ್ ನನಗಿದು ಆನ್ಲೈನಲ್ಲಿ.
ಹೌದು. ಬಟ್ ಈಗ ಇನ್ನೊಂದು ಸ್ವಲ್ಪ ಪ್ರೈಸ್ ಕಮ್ಮಿ ಆಗಿದೆ ಸರ್ ಈಗ.
ಹೌದೌದು ಸರ್,
ಬಟ್ ಚೆನ್ನಾಗಿದೆ ಸರ್, ಒಳ್ಳೆ ಮೋಟ್ರು.
ಭಾಳ ಭಾಳ ವರ್ಕ್ ಆಗುತ್ತೆ ಸರ್, ಭಾಳ ವರ್ಕ್ ಆಗುತ್ತೆ ಸಬ್ಬನ್.
ಸಬ್ಮರ್ಸಿಬಲ್ ಮೋಟ್ರ್ ತರ ನೀವು ಆರಾಮ ನೀರಲ್ಲೇ ಬಿಟ್ಬಿಡ್ಬೋದು.
ಹೌದೌದು ಸರ್, ನೀರಲ್ಲೇ ಬಿಟ್ಬಿಟ್ಬಿಡ ಸರ್ ಹಿಂಗೆ ಈ ಥರ
ಹೌದು. ಬಟ್ ಏನೇ ಗಲೀಜು ಕಸ ಏನಿದ್ರು ಯಾಳಕ್ ತಳ್ಳಿ ಬಿಸಾಕತ್ತೆ ಸರ್.
ಏನಿದ್ರು ಪೂರ್ತಿ ಬಿಸಾಕುತ್ತೆ.
ಹೌದು.
ಆಮೇಲೆ ಸ್ಲರಿ ಬಗ್ಗೆ ಹೇಳ್ತಾ ಇದ್ದೆ ಸರ್. ಇದು ಸ್ಲರಿ ಎಷ್ಟು ನಮಗೆ ಇದಿರುತ್ತೆ ಸ್ಲರಿ ನೋಡಿ ಸರ್, ಯಾವುದೇ ರೀತಿ ಸ್ಮೆಲ್ ಇಲ್ಲ ಏನಿಲ್ಲ.
ಹ್ಮ್,
ಸೇಮ್ ನಾವೇನು ಜೀವಾಮೃತ ಮಾಡ್ತೀವಿ ಅದಕ್ಕೆ ಹೆಚ್ಚಾಗಿದೆ ಸರ್ ಇದು.
ತೆಳ್ಳಗಿದೆ ಸರ್. ಹೌದು, ಇದು ಒಂಥರ ಜೀವಾಮೃತನೇ ಸರ್.
ಫ್ರೆಶ್ ಜೀವಾಮೃತನೇ ಸರ್ ಇದು, ಬೆಲ್ಲ ಹಾಕಲ್ಲ.
ಕಡಲೆ ಹಿಟ್ಟು ಹಾಕಲ್ಲ, ಬೆಲ್ಲ ಹಾಕಲ್ಲ ಅಷ್ಟೇ. ಹೌದು,
ಅದಕ್ಕೆ ನ್ಯಾಚುರಲ್ ಆಗಿರಲಿ ಅಂತೇಳಿ ಫುಲ್ ಇಲ್ಲಿ ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ ಸರ್. ಇದೇ ನ್ಯಾಚುರಲ್ ಆಗೇ ಅದಕ್ಕೆ ನೆರಳು ಕ್ರಿಯೇಟ್ ಆಗಲಿ ಇದೊಂದಕ್ಕೆ. ಬಟ್ ಅದಕ್ಕೆ ನೆರಳಿರಬಾರ್ದು, ಇದು ಯಾವತ್ತೂ ಬಿಸ್ಲಾಗಿ ಮಾಡ್ಬೇಕು ಸರ್ ಅದನ್ನು.
ಅದಕ್ಕೆ ಬಿಸಿಲಿರ್ಬೇಕು. ಹಾ ಹಾ, ಇದು ಯಾವಾಗಲೂ ಬಿಸಿಲಲ್ಲಿ ಇರಬೇಕು.
ಬಿಸಿಲಲ್ಲಿ ಇರ್ಬೇಕು ಸರ್ ಅದು. ಬಿಸಿಲಿದ್ದಾಗ ಮಾತ್ರ ಒಳಗಡೆಗೆ ಹೀಟ್ ಜನ್ರೇಟ್ ಆಗಿ ಅದು ಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ ಸರ್.
ಹಾ,
ಅದು ಬಿಸಿಲಿಲ್ಲ ನಾವು ನೆರಳಲ್ಲಿ ಏನಾರು ಮಾಡಿದ್ರೆ ವೇಸ್ಟ್ ಸರ್ ಇದು. ಹೌದು ಸರ್.
ಓಕೆ ಸರ್. ಇದೇನಿದು ಸರ್ ಮೇಲ್ಗಡೆ ಈ ಥರ ಇರೋದು ಎರಡು?
ಸರ್ ಇದು ವೆಯ್ಟ್ ಸರ್ ಇದು.
ಹಾ ಹಾ,
ಇದೇನಾಗುತ್ತೆ ಅಂತಂದರೆ ಒಳಗಡೆ ಎಷ್ಟು ವೆಯ್ಟ್ ನಾವು ಮೇಲೆ ಲೋಡ್ ಬೀಳುತ್ತೆ ಅಷ್ಟೇ ನಮ್ಗೆ ಅಲ್ಲಿ ಗ್ಯಾಸು ಈಸಿಯಾಗಿ ಸಿಗುತ್ತೆ, ಜೊತೆಗೆ ಔಟ್ಪುಟ್ಟು ಈಸಿಯಾಗಿ ಬರುತ್ತೆ, ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ ಸರ್ ಅದು.
ಓಕೆ, ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ ಇದು. ಓಕೆ ಓಕೆ ಸರ್, ಮತ್ತೆ ಇದಕ್ಕೇನೋ ಸೇಫ್ಟಿ ವಾಲು ಆ ಥರ ಏನೋ ಇಟ್ಟಿದ್ದಾರೆ ಸರ್ ಇದಕ್ಕೆ?
ಹಾಂ ಸರ್.
ಏನೋ ಎಕ್ಸಸ್ ಜಾಸ್ತಿ ಆದರೆ ಗ್ಯಾಸು?
ಹೌದು ಸರ್, ಅದೇ ನಾವು ಕ್ಲೀನಿಂಗಿಗೆ. ಹೌದು ಸರ್, ಹೌದು ಸರ್. ಇದೇನಂತಂದರೆ ನೋಡ್ರಿ, ಇಲ್ಲೊಂದು ಇದರಲ್ಲಿ ಕೊಟ್ಟಿದ್ದಾರೆ, ಅಂದರೆ ಒಂದು ಟಬ್ಬಲ್ಲಿ. ಈ ಟಬ್ಬಲ್ಲಿ ನಾವು ಯಾವಾಗಲೂ ನೀರು ಮೇಂಟೈನ್ ಮಾಡ್ಬೇಕು ಸರ್.
ಹಾಂ,
ಇದರಲ್ಲಿ ಈ ಲೆವೆಲ್ ನೀರಿರಬೇಕು.
ಓ ಓಕೆ, ಹಾಂ,
ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದರೆ ಗ್ಯಾಸು ರಿಲೀಸ್ ಆಗ್ತಾ ಇರುತ್ತೆ ಇದರಲ್ಲಿ ಎಕ್ಸ್ಟ್ರಾ ಆಗಿದ್ದು.
ಓ ಓಕೆ, ಹಾಂ ಹಾಂ ಹಾಂ,
ಮತ್ತು ಇದರಲ್ಲಿ ಎಕ್ಸ್ಟ್ರಾ ಆಗಿದ್ದು ಈಗ ನಾವೇನಾದರೂ ಇದ್ರ ಮೇಲೆ ಹತ್ತು ತುಳಿದ್ರೆ ಇದರಲ್ಲಿ ಗುಳ್ಳೆ ಗುಳ್ಳೆಯಾಗಿ ಬುಗು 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 ಥರ ಕ್ರಿಯೇಟ್ ಆಗಿ ಔಟ್ಸೈಡ್ ಹೋಗುತ್ತೆ ಸರ್.
ಬರುತ್ತಾ? ಹಾಂ,
ಇದು ಫುಲ್ಲು ಗ್ಯಾಸ್ ಇದ್ದಾಗ ಇದರಲ್ಲಿ ಬರುತ್ತೆ ಸರ್. ಇದರಲ್ಲಿ ಮತ್ತೇನಾದರೂ ಕ್ಲೀನ್ ಮಾಡ್ಕೊಬೇಕು ಥರ ಇದ್ದಾಗ ನಮಗೆ ಈ ಥರ ಫಿಲ್ಟ್ರು ಎಲ್ಲ ಕೊಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸರ್ ಇದರಲ್ಲಿ.
ಓಕೆ ಓಕೆ. ಓ ಸಖತ್ ಸರ್.
ಹಾಂ ಸರ್.
ಸುಮಾರು ಈ ತರದೊಂದು ಸಿಂಪಲ್ ಆಗಿ ಆರಾಮಾಗಿ ಇದು ನನ್ನ ಪ್ರಕಾರ ಇದೊಂದು 8-10 ಅಡಿ ಇದೆಯಾ ಸರ್ ಆಗ್ಲ?
ಹಾಂ ಸರ್. ಹಾಂ ಸರ್. ಸರ್ ಇದು ಒಂದು 8 ಅಡಿ 12 ಅಡಿ ಬರುತ್ತೆ ಸರ್. ಇದು 8 12 ಬರುತ್ತೆ ಸರ್.
8 ಅಡಿ 12 ಅಡಿ ಜಾಗ ಸಾಕು.
ಹೌದು ಸರ್.
ಈ ತರ ಮಾಡ್ಕೊಬೇಕಾದ್ರೆ ಏನ್ ಖರ್ಚು ಬರ್ಬೋದು ಸರ್?
ಸರ್ ಇದು ನಾನು ತಿಳಿದಿರೋ ಮಟ್ಟಿಗೆ ಈ ಮೆಥಡಲ್ಲಿ ಮಾಡಬೇಕು ಅಂತಂದ್ರೆ ಸುಮಾರು ಒಂದು 50,000 ರಿಂದ 75,000 ಬೇಕು ಅಂತ ನಾನು ತಿಳ್ಕೊಂಡಿರೋದು ಸರ್. ಇದು ಉತ್ತರ ಕರ್ನಾಟಕ ಆ ಭಾಗ ಎಲ್ಲ ಇನ್ಫೋಸಿಸ್ ಫೌಂಡೇಶನ್ನವರು ಇದನ್ನು ಇದು ಮಾಡಿಕೊಟ್ರು. ನಮ್ಗೆ ಏನಂತಂದ್ರೆ ಇದು ನಮಗೆ Akshayakalpa ವರದಾನವಾಗಿ ಬಂತು ನಮ್ಮ ಭಾಗಕ್ಕೆ. ಆ ಒಂದು ಇದಾಗಿ ನನ್ನನ್ನು ನೋಡಿ ಸುಮಾರು ಜನ ಈಗ ಮಾಡ್ಕೊಂಡಿದ್ದಾರೆ ಸರ್ ಇದೇ ಮೆಥಡಲ್ಲಿ. Akshayakalpa ಗೆ ನಾವು ಹಾಲು ಹಾಕ್ತಾ ಇದ್ದಿದ್ದರಿಂದ ಅವರೊಂದು ಸಬ್ಸಿಡಿ ರೂಪವಾಗಿ ನಮ್ಗೆ 11,000 ರೂಪಾಯಿಗೆ ಈ ಒಂದು ಸೆಟ್ನ ಮಾಡಿಕೊಟ್ರು ಸರ್ ಇದನ್ನ.
ಪೂರ್ತಿ ಸೆಟ್ನ?
ಹೌದು ಸರ್, ಪೂರ್ತಿ ಸೆಟ್ನ ಇದು 11,000 ರೂಪಾಯಿಗೆ ನಮಗೆ ರೆಡಿ ಮಾಡಿಕೊಟ್ರು ಸರ್ ಇದನ್ನ.
ಓಕೆ, ಅಂದ್ರೆ ಬೇಸ್ ಒಂದು ನೀವು ರೆಡಿ ಮಾಡಿ ಇಟ್ಟಿರ್ಬೇಕಾ?
ಸರ್ ತಳ ಮಾತ್ರ ಈಗ ಒಂದು 3 ಅಡಿ ಪ್ಲಸ್ ಅವ್ರು ಏನು ಮೆಜರ್ಮೆಂಟ್ ಕೊಟ್ಟಿದ್ರು 12 ಅಡಿ ಡೆಪ್ತ್ ಮಾಡಿಬಿಟ್ಟು ನಾವು ಅವ್ರಿಗೆ ಇದು ಮಾಡಿದ್ರೆ ಅವರೇ ಬಂದ್ಬಿಟ್ಟು ಆಟೋಮೆಟಿಕ್ ಬಂದ್ಬಿಟ್ಟು ಅವರೇ ಫಿಕ್ಸ್ ಮಾಡಿ ಇದನ್ನು ಯಾವ ಥರ ನಿರ್ವಹಣೆ ಮಾಡಬೇಕು, ಇದ್ರ ಏನು ಪ್ರಾಬ್ಲಮ್ಸ್ ಬರುತ್ತೆ, ನಾವು ಯಾವ ಥರ ಅದಕ್ಕೆ ಇದು ಮಾಡಬೇಕು ಅಂತೇಳಿ ಸಜೆಷನ್ ಮಾಡಿ ಹೋಗಿದ್ರು ಸರ್.
ಹಾ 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 ಹಾ
ಇದುವರೆಗೂ 2 ವರ್ಷ ಆಯಿತು, ಒಂದೇ ಒಂದಿನ ನಮ್ಗೆ ಗ್ಯಾಸ್ ಬ್ಲಾಕ್ ಆಗಿದೆ ಈ ಥರದ್ದು ಏನೋ ತೊಂದರೆ ಇಲ್ಲ ಸರ್, ನೀಟಾಗಿ ಬರ್ತಾ ಇದೆ.
ಹಾ
ಮತ್ತು ಮೇಯ್ನ್ ಫ್ಲೋ ಮೇಯ್ನ್ ಸರ್ ಅವ್ರು ಹೇಳಿದ್ದು, ನಾವೇನು ಪಾಸ್ ಆಗಿರ್ತದೆ ಅದು ಡೌನ್ ಕರೆಕ್ಟ್ ಡೌನ್ ಬಂದ್ಬಿಡ್ಬೇಕು, ಎಲ್ಲೂ ಈ ಥರ ವೇರಿಯೇಷನ್ ಬರಬಾರ್ದು.
ಹಾ
ಆ ವೇರಿಯೇಷನ್ ಬಂದಾಗ ಏನಾಗುತ್ತೆ ಅಂದರೆ ಇದರಲ್ಲಿ ಆವಿ ಕ್ರಿಯೇಟ್ ಆಗ್ತಾ ಇರುತ್ತಲ್ಲ ಸರ್, ಅದು ನೀರಾಗಿ ಕನ್ವರ್ಟ್ ಆಗುತ್ತೆ.
okay okay
ನೀರು ಏನು ಮಾಡುತ್ತೆ, ಅಲ್ಲಿ ಹೋಗಿ ಎಲ್ಲ ಒಂದು ಹತ್ರ ಬ್ಲಾಕ್ ಆಗುತ್ತೆ. ಆ ಬ್ಲಾಕ್ ಆದಾಗ ನಮಗೆ ಗ್ಯಾಸ್ ಬರೋದು ಪ್ರಾಬ್ಲಮ್ ಆಗುತ್ತೆ.
okay okay
ಹಂಗಾಗಿ ಒಂದು ವೇ ಕರೆಕ್ಟಾಗಿ ಡೌನ್ ಐತೆ ಅಂದ್ರೆ ಒಂದು ಡೌನ್ಗೆ ಹೋಗ್ಬೇಕು ಸರ್ ಅದು. ಹಂಗಾಗಿ Akshayakalpa ದವ್ರ ಕಡೆಯಿಂದ ಮಾಡಿಕೊಟ್ಟಿದ್ದು ಸರ್ ಇದು.
Super sir.
ಹಾಂ ಸರ್.
ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ ಈ Gobar Gas. ಮಾಡರ್ನ್ ಟೆಕ್ನಾಲಜಿ ತುಂಬಾನೇ ಹೆಚ್ಚಾಗಿ ಗ್ಯಾಸ್ ಉತ್ಪತ್ತಿ ಮಾಡುತ್ತೆ. ನೀವುಗಳು ಕೂಡ ಈ ತರದ್ ಬೇಕಿದ್ರೆ ಈ ತರ ಒಂದೆರಡು ಕಂಪ್ನಿಗಳು ಅಥವಾ ಈ ತರ ಒಂದಿಬ್ರು ರೈತರಿಗೆ ಸಪೋರ್ಟ್ ಮಾಡ್ತಾ ಇರೋ ತುಂಬಾನೇ ಒಂದು ಹೆಮ್ಮೆಯ ವಿಚಾರ. ಒಂದು ನಮ್ಮ ಇನ್ಫೋಸಿಸ್ ಅವರು ಆ ಕಡೆ ಉತ್ತರ ಕರ್ನಾಟಕ ಆ ಕಡೆ, ಈ ಕಡೆ Akshayakalpa ಅವರು ಇದನ್ನೆಲ್ಲ ಮಾಡ್ತಾ ಇರೋದು ನಿಜವಾಗ್ಲೂ ಒಂದು ತುಂಬಾನೇ ಖುಷಿಯಾದಂತ ವಿಚಾರ. ಅವ್ರಿಗೆ ಇದೊಂದು CSR activity ತರ ಇರುತ್ತೆ, ಮತ್ತೆ ರೈತರಿಗೂ ಹೆಲ್ಪ್ ಮಾಡ್ದಂಗ ಆಗುತ್ತೆ. ಸೊ ನಿಮ್ ಭಾಗದಲ್ಲೂ ಎಲ್ಲಾದ್ರೂ ಈ ತರ ಇವರು ಇಬ್ರು ಇನ್ಫೋಸಿಸ್ ಅವರು ಇಲ್ಲ ಅಂದ್ರೆ Akshayakalpa ಅವರು ಯಾರೋ ಕ್ಯಾಂಪೇನ್ ಮಾಡ್ತಾರೆ, ದಯವಿಟ್ಟು ಹೋಗಿ ನೀವು ಒಂದ್ 11-12 ಸಾವಿರ ಕೊಟ್ಟು ಈ ತರದ್ದು ಒಂದನ್ನ ನೀವು ನಿಮ್ಮ ತೋಟಕ್ಕೆ ಹಾಕೊಳ್ಳಿ. ಸೊ ನಾವು ನೈಸರ್ಗಿಕ ಕೃಷಿ ಮಾಡ್ತಾ ಇದೀವಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅನಿಲ ಬಳಸೋದಕ್ಕಿಂತ, ಏನು ಗೌರ್ಮೆಂಟ್ LPG gas ಬಳಸೋದಕ್ಕಿಂತ ಈ ತರ ನಾವೇ ಒಂದು ಸೃಷ್ಟಿ ಮಾಡ್ಕೊಂಡು ನಮ್ಮ ತೋಟದ ಹಸುಗಳಿಂದ ನಾವೇ ನಮ್ಗೆ ಒಂದ್ ಬೇಕಾದಷ್ಟು ಒಂದಷ್ಟು ಅನಿಲನ ಸೃಷ್ಟಿ ಮಾಡ್ಕೊಬಹುದು. ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಸಾಕಷ್ಟು ಇದೇ ತರ ಒಂದಷ್ಟು ಕಂಟೆಂಟ್ಗಳು ಇವ್ರ ತೋಟದಲ್ಲಿದೆ, ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು, ಶುಭ ದಿನ.